ನಮಸ್ಕಾರ ವೀಕ್ಷಕರೇ. ಸರ್, ಈಗ ಶುಗರ್ ಬಗ್ಗೆ ಹೇಳಿದ್ರಿ, ಕೆಲವೊಂದು ಬೇರೆ ವಿಚಾರಗಳು ಕೂಡ ನಿಮ್ಮಲ್ಲಿ ಸಾಕಷ್ಟು ಔಷಧಿ ಗುಣಗಳು, ಮೂಲಿಕೆಗಳು, ಅವುಗಳಿಗೆ ಸಂಬಂಧಪಟ್ಟಿದ್ದ ಔಷಧಿಗಳಿದ್ದಾವೆ. ಆಲ್ಮೋಸ್ಟು ಸ್ಕಿನ್ ಸಮಸ್ಯೆಗಳಂತ ನಾವು ಕರಿಬೋದು. ಇದರಲ್ಲಿ ಸೋರಿಯಾಸಿಸ್ ಬರ್ತವೆ, ಗಜಕರ್ಣ ಆಗ್ಬೋದು, ಇಲ್ಲಾಂದರೆ ನಾರ್ಮಲಾಗಿ ಬೇರೆ ಥರದ್ದು ಏನೋ ಬ್ಲ್ಯಾಕ್ ಗುಳ್ಳೆಗಳು ಬರೋ ಥರ ಸ್ಕಿನ್ನಲ್ಲಿ. ಸೊ ಈ ಒಂದು ಚರ್ಮ ಕಾಯಿಲೆ, ಅಲರ್ಜಿ, ಇದಕ್ಕೆ ಸಂಬಂಧಪಟ್ಟಂತೆ. ಮತ್ತು ಇದರಲ್ಲಿ ಇನ್ನು ಸ್ವಲ್ಪ ಬೆಟರ್ ನಾವು ಮುಂದೆ ಹೋದರೆ ಮಂಗು, ಬಂಗು ಅಂತ ಕರಿತೀವಿ, ಮಂಗು ಅಂತ ಕರಿತೀವಿ.
ಬಂಗು
ಸೊ ಅವೆಲ್ಲ ಬಿಳಿ ತೊಣ್ಣು, ಸೊ ಇವೆಲ್ಲ ಸ್ಕಿನ್ನು ಸಂಬಂಧಪಟ್ಟಿದ್ದು ಸಮಸ್ಯೆಗಳು. ಸೊ ಓವರಾಲ್ ಆಗಿ ಇವುಗಳಿಗೆ ಯಾವ ಥರ ಒಂದು ಔಷಧಿ ನೀವು ಕೊಡ್ತಾ ಇದ್ದೀರಾ ಮತ್ತು ಯಾವ ಒಂದು ಸಮಸ್ಯೆಗಳಿಗೆ ನಿಮ್ಮ ಹತ್ರ ಬೆಸ್ಟು ಔಷಧಿ ಮೆಡಿಸಿನ್ ಇದೆ?
ಸರ್, ಚರ್ಮ ಕಾಯಿಲೆಗಳಲ್ಲಿ ನೀವು ಹೇಳ್ದಾಗೆ ಸುಮಾರು ಥರ ಇದ್ದಾವೆ. ನೀವು ಹೇಳ್ದಂಗೆ ಕೆಲವು ಹೇಳಿದ್ರಿ ಉಳ್ಕಡ್ಡಿ, ಆಮೇಲೆ ನಿಮಗೆ ಈ ಕೆಲವರಿಗೆ ಕೆರೆದ್ರೆ ಸಾಕು ಕೆಂಪಗಾಗುವಂಥದ್ದು ವಿಸ್ಫೋಟಕ ಅಂತ ಹೇಳ್ತಾರೆ.
ಕೆಂಪಗಾಗುತ್ತೆ, ಹೌದು.
ಆಮೇಲೆ ಶೀತ ಇದಂತ ಬರ್ತದೆ, ಸುಮಾರು ಒಂದು ಮೂವತ್ತು ಥರದ್ದು ಬರ್ತವೆ.
ಹ್ಞೂ
ಕೆಲವ್ರಿಗೆ ಸರ್ಪತುಂಡ ಅಂತ ಆಗುತ್ತೆ, ಸರ್ಪ ಸುತ್ತು ಅಂತ ಹೇಳ್ತಾರೆ ನೋಡಿ, ಆ ಥರ ಆಗುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಕೆಲವ್ರಿಗೆ ಸುಮಾರು ಈ ಥರದ್ದು ಒಂದು ಇಪ್ಪತ್ತೈದು ಮೂವತ್ತು ಥರದ್ದು ಕಾಯಿಲೆಗಳು ಬರ್ತವೆ, ಚರ್ಮ ಕಾಯಿಲೆಗಳು.
ಹ್ಞೂ
ನಮಗೆ ಈಗ ಸೋರಿಯಾಸಿಸ್ಸು, ಇಸ್ಬು, ಉಳ್ಕಡ್ಡಿ, ಗಜಕರ್ಣ ಈ ಥರದವು ಸಾಮಾನ್ಯವಾಗಿ ನಾವು ಕೇಳ್ತಾ ಇರ್ತೀವಿ.
ಹ್ಞೂ ಹ್ಞೂ
ಸೊ ಈ ಸಾಮಾನ್ಯವಾಗಿರೋ ಚರ್ಮ ಕಾಯಿಲೆಗಳಿಗಲ್ದೇ ಏನು ಉಳಿದಿರೋ ಚರ್ಮ ಕಾಯಿಲೆಗಳು, ಕೆಲ ಕಿಲೈಟ್ಸ್ ಅಂತ ಆಗುತ್ತೆ.
ಹ್ಞೂ ಹ್ಞೂ
ಕಿಲೈಟ್ಸ್ ಅದು ತುಂಬ ಕಷ್ಟ. ಅದು ಅದು ನಮ್ಮ ಗೋಮೂತ್ರದಲ್ಲಿ ಏನಿದೆ ಅಂದರೆ ಸರ್, ಅದು ವಿಶೇಷ ಶಕ್ತಿ ಭಗವಂತನಿದು.
ಹ್ಞೂ
ಸೊ ಅದರಲ್ಲಿ ಅಸಾಧ್ಯವಾದ ಕಾಯಿಲೆಗಳಿಗೆ ಔಷಧಿ ಅಂತ ಹೇಳಿದ್ದಾರೆ ನಮ್ಮ ಗುರುಗಳು. ಅಸಾಧ್ಯವಾದ ಗೋಮೂತ್ರ.
ಅದರಲ್ಲೂ ನೀವು ನಾಟಿ ಹಸುವಿನ ಗೋಮೂತ್ರನ ಸ ಸಂಗ್ರಹ ಮಾಡ್ತೀರ.
ಸೊ ಅದರಲ್ಲಿ ನಿಮಗೆ ಬೆಟ್ಟ ಗುಡ್ಡಗಳಲ್ಲಿ ಮೇಯ್ದಿರ್ತಕ್ಕಂಥ ಹಸುಗಳಾಗಿರಬೇಕು.
ಹ್ಞೂ ಹ್ಞೂ
ಜೊತೆಗೆ ನಿಮಗೆ ನಿತ್ಯ ಅದು ಸುಮಾರು ಒಂದು ಎಂಟೊಂಬತ್ತು ಗಂಟೆ ಅರುವೆ ಅದು ವಿಶಾಲವಾದ ಭೂಪ್ರದೇಶದಲ್ಲಿ ಮೈದಿರೋ ಹಸು ಆಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ನಿಮಗೆ ಗೋಮೂತ್ರನೂ ಅಷ್ಟೇ ಹಿಡಿಯೋ ಕೆಲವು ನಿಯಮಗಳಿರ್ತವೆ.
ಹ್ಞೂ
ಸುಮಾರು ಕರು ಹಾಕಿದ ಮೇಲೆ ಒಂದು ಎರಡು ತಿಂಗಳು ಹಿಡಿಬಾರ್ದು ಅದನ್ನ.
ಹ್ಞೂ
ಆಮೇಲೆ ಕರು ಹಾಕೋಕ್ಕಿಂತ ಮುಂಚೆ ಎರಡು ತಿಂಗಳು ಹಿಡಿಬಾರ್ದು. ಮತ್ತು ಹಸು ಪ್ರಾಯಕ್ಕೆ ಬಂದಿರಬೇಕು, ಒಂದು ಎರಡು ಎರಡು ಕಾಲು ವರ್ಷ ಆಗಿರಬೇಕು. ಮತ್ತು ಈಟು ಕೊಡಿಸಿದಾಗ ಅಮಾವಾಸ್ಯೆ ದಿನ, ಏಕಾದಶಿ ದಿನ ಈ ಥರದ್ರಲ್ಲೆಲ್ಲ ಗೋಮೂತ್ರ ಸಂಗ್ರಹ ಮಾಡಬಾರ್ದು ನಾವು.
ಹ್ಞೂ
ಆ ಥರ ನೀವು ನಿಯಮಬದ್ಧವಾಗಿ ಗೋಮೂತ್ರಗಳನ್ನು ಸೇವನೆ ಮಾಡಿ ಸಂಗ್ರಹ ಮಾಡಿ ಅದನ್ನ ನಾವು ಡಿಸ್ಟಿಲೇಷನ್ ಮಾಡ್ತೇವೆ ಜಾಸ್ತಿ ದಿನ ಇಡೋಕ್ಕೆ ಪರ್ಪಸ್ಗೋಸ್ಕರ.
ಹ್ಞೂ
ಸೊ ಈಗ ಚರ್ಮ ಕಾಯಿಲೆಗಳಂತ ಬಂದರೆ ಸರ್, ನಮಗೆ ಮೇಯ್ನಾಗಿ ನಾವು ಚರ್ಮ ಕಾಯಿಲೆಗಳು ಬರೋಕ್ಕೆ ಕಾರಣ ಬಂದ್ಬಿಟ್ಟು ಅಶುದ್ಧವಾದಂಥ ರಕ್ತ.
ಹ್ಞೂ
ರಕ್ತ ನಮ್ಮಲ್ಲಿ ಕೆಟ್ಟೋದ್ರೆ ಏನಾಗುತ್ತೆ, ಅದು ಚರ್ಮದ ಮುಖಾಂತರ ನಮಗೆ ಅದು ವಿಸ್ಫೋಟ ಆಗುತ್ತೆ. ಸೊ ರಕ್ತ ಕೆಡಕ್ಕೆ ಭಾಳ ಮುಖ್ಯವಾದಂಥ ಕಾರಣ ಬಂದ್ಬಿಟ್ಟು ಮಲಬದ್ಧತೆ. ಅಂದರೆ ಯಾರಿಗೆ ಸರಿಯಾಗಿ ಮಲವಿಸರ್ಜನೆ ದಿನಕ್ಕೆ ಒಂದು ಅಥವಾ ಎರಡು ಬಾರಿ ಕ್ಲೀನಾಗಿ ಆಗೋದಿಲ್ವೋ ಅವ್ರಿಗೆ ಈ ರಕ್ತ ಕೆಡಕ್ಕಂತ ಎಲ್ಲ ಸಂಭವಗಳಿದ್ದಾವೆ. ಸೊ ಮಲಬದ್ಧತೆ ಮೇಯ್ನಾಗಿ ಬರೋಕ್ಕೆ ಕಾರಣ ಬಂದ್ಬಿಟ್ಟು ಜೀರ್ಣಾಂಗ ವ್ಯವಸ್ಥೆ ಸರಿ ಇಲ್ಲದೆ ಇರತಕ್ಕಂಥದ್ದು. ಅಂದರೆ ಅಜೀರ್ಣ, ಅಜೀರ್ಣಂ ಸರ್ವರೋಗ ಮೂಲ ಕಾರಣಂ ಅಂತಾರೆ. ಮಲಬದ್ಧತೆ ಅನ್ನೋದು ಎಲ್ಲ ತಾಯಿಗೆ, ಎಲ್ಲ ಕಾಯಿಲೆಗಳಿಗೆ ತಾಯಿ ಇದ್ದಂಗೆ ಅದು. ಸೊ ಆ ದೃಷ್ಟಿಯಿಂದ ನಾವು ಏನಂದರೆ ಒಂದು ಜೀರ್ಣಾಂಗ ವ್ಯವಸ್ಥೆ ಚೆನ್ನಾಗಿ ಇಟ್ಕೊಂಡ್ರೆ ಮಲಬದ್ಧತೆ ಆಗೋದಿಲ್ಲ. ಮಲಬದ್ಧತೆ ಚೆ ಆಗದೇ ಇದ್ದರೆ ರಕ್ತ ಶುದ್ಧಿಯಾಗಿರುತ್ತೆ. ಜೀರ್ಣಾಂಗ ವ್ಯವಸ್ಥೆ ಯಾಕೆ ಹಾಳಾಗಿದೆ ಅಂತ ನಾವೆಲ್ಲ ನಾವು ಸರ್ವೆ ಮಾಡಿ ನೋಡಿದಾಗ ಪಂಚ ಬಿಳಿ ವಿಷಯಗಳು ನಾನು ಎಲ್ಲ ಕಡೆ ನಿಮ್ಗೆ ಹೇಳ್ತೇನೆ ಅದನ್ನ.
ಹೌದು.
ಈ ಮೈದಾ ಹಿಟ್ಟು ಅಥವಾ ಈ ರಿಫೈನ್ಡ್ ಆಯಿಲು, ಸಕ್ಕರೆ, ಅಯೋಡೈಸ್ಡ್ ಉಪ್ಪು ಮತ್ತು ಈ ಸೀಮೆಹಸು ಹಾಲುಗಳೆಲ್ಲ ಒಳ್ಳೆಯದಲ್ಲ. ಅದ್ರ ಬದಲಿಗೆ ಆಲ್ಟರ್ನೇಟಿವ್ ಏನು ನಮ್ಮ ದೇಶದಲ್ಲಿ ಪೂರ್ವಜರು ಬಳಸ್ತಾ ಇದ್ರು ಅದನ್ನ ನಾವು ಬಳಸಬೇಕಾಗ್ತದೆ. ಜೊತೆಗೆ ನಿಮಗೆ ಈ ರೋಡ್ ಸೈಡ್ ಊಟ ಮಾಡುವಂಥದ್ದು. ಮತ್ತು ಕೆಲವ್ರು ಏನಾಗ್ತದೆ ಅಂದರೆ ಈಗ ರಾತ್ರಿ ಸರ್, ಈಗ ಸುಮಾರು ಜನ ನಾನು ಅಬ್ಸರ್ವ್ ಮಾಡ್ದಂಗೆ ಹತ್ತು ಗಂಟೆಗೆ ಅಥವಾ ಒಂಬತ್ತುವರೆಗೆಲ್ಲ ಊಟ ಮಾಡ್ತಾ ಇರ್ತೀವಿ ನಾವು. ಸೊ ಆ ಸಂದರ್ಭದಲ್ಲಿ ಏನಾಗ್ತದೆ ಅಂದರೆ ನಮಗೆ ಆಕಾಶದಲ್ಲಿ ಚಂದ್ರ ಇರ್ತಾನೆ, ಜಠರದಲ್ಲಿ ಅಗ್ನಿ ಉತ್ಪತ್ತಿ ಆಗೋದಿಲ್ಲ. ಯಾಕಂದರೆ ಜಠರದಲ್ಲಿ ಅಗ್ನಿನ ಬಳಸ್ಕೊಂಡೇ ನಮ್ಮ ಆಹಾರ ಜೀರ್ಣ ಆಗೋದು ಸರ್. ಹತ್ತು ಹತ್ತುವರೆಗೆಲ್ಲ ನಾವು ಊಟ ಮಾಡಿದಾಗ ಅಥವಾ ಒಂಬತ್ತು ಗಂಟೆ ಮೇಲೆ ಮಾಡಿದಾಗ ಅಜೀರ್ಣ ಆಗ್ತದೆ. ಸೊ ಅಜೀರ್ಣ ಬಂದು ಕಾನ್ಸ್ಟಿಪೇಷನ್ ಕ್ರಿಯೇಟ್ ಮಾಡೇ ಮಾಡ್ತದೆ. ಸೊ ತಡವಾಗಿ ಊಟ ಮಾಡೋದೊಂದು, ಆಮೇಲೆ ನಾನ್ ವೆಜ್ ಅತಿಯಾಗಿ ತಿನ್ನುವಂಥದ್ದು, ಮತ್ತು ಈ ಸಕ್ಕರೆ road side foods, junk foods ಅಂತ ಏನು ಹೇಳ್ತೀವಿ ಅದು ತಿನ್ನುವಂಥದ್ದು. ಮತ್ತು ಎಷ್ಟೋ ಜನ ಏನು ಮಾಡ್ತಾರೆ ಅಂದರೆ ಬೇರೆ ಬೇರೆ ಚಿಕಿತ್ಸೆಗಳಲ್ಲಿ ನಾವು ತಗೊಳ್ತಾ ಇರ್ಬೇಕಾದ್ರೆ ಸರಿಯಾದ ಪ್ರಮಾಣದಲ್ಲಿ ನೀರು ಕುಡಿಯೋದಿಲ್ಲ, ಆಮೇಲೆ ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ಸಮಯಕ್ಕೆ ಊಟ ಮಾಡೋದಿಲ್ಲ. ಸೊ ಈ ಥರದ್ರಿಂದ ಏನಾಗುತ್ತೆ, ನಮ್ಮದು ಡೈಜೆಷನ್ ಸಿಸ್ಟಮ್ ಏನಾಗುತ್ತೆ ಸರ್, ಹಾಳಾಗುತ್ತೆ. ಜೊತೆಗೆ ವಿರುದ್ಧ ಜೀವನ ಅಂತ ಹೇಳ್ತೀವಿ ಸರ್ ನಾವು. ಈಗ ಗಮನಿಸಿದಾಗ ವಿರುದ್ಧ ಜೀವನ ಅಂದರೆ ಹಗ್ಲತ್ ಕೆಲಸ ಮಾಡಿ ರಾತ್ರಿ ನಿದ್ದೆ ಮಾಡಿ ಅಂತ ನಮಗೆ ಭಗವಂತ ಹೇಳಿದ್ದಾನೆ. ನಾವೇನು ಮಾಡ್ತೀವಿ, ಹಗ್ಲತ್ ನಿದ್ದೆ ಮಾಡಿ ರಾತ್ರಿ ಕೆಲಸ ಮಾಡ್ತೀವಿ. ಅಥವಾ ಊಟನೂ ಅಷ್ಟೇ, ಬೆಳಿಗ್ಗೆ ಮಹಾರಾಜನ ಥರ ತಿನ್ನಬೇಕು, ಮಧ್ಯಾಹ್ನ ರಾಣಿ ಥರ ತಿನ್ನಬೇಕು, ಬೆಳಿಗ್ಗೆ ಸಂಜೆ ನಾವು ಭಿಕ್ಷುಕನ ಥರ ತಿನ್ನಬೇಕು ಅಂತ ಹೇಳುತ್ತೆ, ಸೇವಕನ ಥರ.
ಸಂಜೆ ಸೇನೆ ಸೇವೆ.
ಸೊ ನಾವು ಉಲ್ಟಾ ಮಾಡ್ತಾ ಇದ್ದೀವಿ ಈಗ, ಬೆಳಿಗ್ಗೆ ಭಿಕ್ಷುಕನ ಥರ ತಿಂತೀವಿ, ಮಧ್ಯಾಹ್ನ ರಾಣಿ ಥರ, ರಾತ್ರಿ ಜೋರಾಗಿ ಲೇಟಾಗಿ ರಾಜನ ಥರ ತಿಂತಾ ಇದ್ದೀವಿ ಎಲ್ಲ ಒಟ್ಟಿಗೆ ನಾನ್ ವೆಜ್ ಅದೆಲ್ಲ. ಮತ್ತು ಈಗ ನಿಮಗೆಲ್ಲ ಬಹುಶಃ ಗೊತ್ತಿರುತ್ತೆ ಸರ್, ಈಗ ಮೊನ್ನೆ ಯಾವುದೋ ಸರ್ವೆ ಹೇಳ್ತಾ ಇತ್ತು ನಮಗೆ, ಈ ಜೊಮೊಟೊ ಸ್ವಿಗ್ಗಿ ಎಲ್ಲ ಪ್ಲಾಟ್ಫಾರ್ಮ್ ಇದರಲ್ಲಿ ಸರ್ ನೂರಕ್ಕೆ ಒಂದು ಹದಿನಾರು ಹದಿನೇಳು ಪರ್ಸೆಂಟು ಆರ್ಡ್ರುಗಳು ಅವ್ರಿಗೆ ರಾತ್ರಿ ಹನ್ನೊಂದು ಗಂಟೆ ಮೇಲೇ ಬರ್ತವೆ ಅಂತೆ. ಅಂದರೆ ದೆವ್ವ ಓಡಾಡೋ ಟೈಮಲ್ಲಿ ತಿಂತಾ ಇದ್ದೀವಿ ನಾವು, ಈ ಕಾಯಿಲೆ ಬರಲ್ಲ ಅಂದರೆ ಹೇಗೆ ಹೇಳಿ. ಅಂದರೆ ನಮ್ಮಲ್ಲಿ ಒಂದು ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ನಾವು ಈ ಭೂತ ಪಿಶಾಚಿ ಓಡೋವಂಥ ಸಮಯ ಅಂತ ಹೇಳ್ತೀವಿ. ಹಳೆ ಕಾಲದಲ್ಲಿ ಅಷ್ಟೊತ್ತಿಗೆ ಗಾರ್ಡನ್ ಇದ್ರಲ್ಲಿ ಹೋಗ್ಬಿಟ್ಟಿರೋರು.
ಹೌದು
ಆಮೇಲೆ ಆ ಟೈಮಲ್ಲಿ ನಿಷಿದ್ಧ ಊಟಕ್ಕೆಲ್ಲ. ಸೊ ಹೀಗಾಗಿ ನೀವು ಜೈನ್ ಸಮಾಜ ಗಮನಿಸಿರ್ತೀರಿ ಸರ್, ಅವರೆಲ್ಲ ಸೂರ್ಯ ಇರ್ಬೇಕಾದ್ರೆ ಊಟ ಮಾಡ್ತಾರೆ, ಇದೆಲ್ಲ ಆರೋಗ್ಯಕ್ಕೆ ಇದು ಇರುತ್ತೆ.
ಹೌದು.
ಜೊತೆಗೆ ಇನ್ನೊಂದು ವಿರುದ್ಧ ಆಹಾರ ಅಂದರೆ ಸರ್, ಈಗ ಕೆಲವ್ರು ಏನು ಮಾಡ್ತಾರೆ, ಈಗ ಹಾಲು ಮೊಸರು ಒಟ್ಟಿಗೆ ಊಟ ಮಾಡುವಂಥದ್ದು, ಅಥವಾ ಹಾಲಿನ ಜೊತೆಗೆ ಈರುಳ್ಳಿ ಮೂಲಂಗಿ ಈ ಥರದ್ದು ತಿಂದರೂ ಕೂಡ ವಿರುದ್ಧ ಆಹಾರ, ವಿರುದ್ಧ ಜೀವನ ಪದ್ಧತಿ ಮತ್ತು ಈ ಕಾನ್ಸ್ಟಿಪೇಷನ್ನು ಜಿ ಜೀರ್ಣದಿಂದ ನಮಗೆ ಚರ್ಮ ಕಾಯಿಲೆಗಳು ಮೇಲೆ ಕಾಣಿಸ್ಕೊಂತವೆ ಸರ್. ಇದನ್ನೆಲ್ಲ ಸರಿ ಮಾಡ್ಕೊಂಡ್ರೆ ಸಾಕು, ಆಟೋಮೆಟಿಕ್ಕಾಗಿ ಸ್ವಲ್ಪ ರಕ್ತ ರಕ್ತ ಶುದ್ಧಿ ಮಾಡೋಕ್ಕೆ ಇರ್ತಕ್ಕಂಥ ನಿಂಬೆ ರಸ ಕುಡಿಯುವಂಥದ್ದು, ಜೇನುತುಪ್ಪ ಬಿಸಿನೀರಿಗೆಲ್ಲ ಹಾಕೊಂಡು, ಅಥವಾ ಈ ಚಕ್ಕೆ ತಿನ್ನುವಂಥದ್ದು. ಮತ್ತು ಈಗ ನಮಗೆ ಬಹುಶಃ ಗೊತ್ತಿರುವಂಗೆ ನೀವು ಗಂಜಲ ಎಲ್ಲ ಮನೆ ಹತ್ರ ಇರ್ತಾರೆ ಸರ್. ಎಷ್ಟೋ ಜನ ನಾವೆಲ್ಲ ಹಳೆ ಕಾಲದಲ್ಲಿ ಗಾಯ ಅಥವಾ ಆ ಥರ ಆಗ್ಬಿಟ್ರೆ ನಮ್ಮ ರಿಸರ್ಚ್ ನಾವೇ ಹಚ್ಕೊಂಡ್ಬಿಡ್ತಾ ಇದ್ವಿ, ನಮ್ಮ ರಿಸರ್ಚ್ನ ನಾವು ಉಯ್ಕೊಂತ ಇದ್ವಿ. ಅಂದರೆ ಅಷ್ಟು ನಿಮಗೆ ಔಷಧಿ ಗುಣಗಳು ನಮ್ಮ ಹತ್ರ ಇರ್ತವೆ.
ಹ್ಞೂ ಹ್ಞೂ
ಸೊ ಅವನ್ನೆಲ್ಲ ನಾವು ಹಳ್ಳಿಗಳಲ್ಲಿ ಯಾರನ್ನ ಕೇಳಿದ್ರು ಹೇಳ್ತಾರೆ, ಈಗ ಏ ಅದು ಹಚ್ಕೊ ಹೋಗ್ತದೆ, ಅದು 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 ಆ ರಸ ಹಿಂಡ್ಕೊ ಗಾಯ ವಾಸಿ ಆಗುತ್ತೆ ಅಂತ ಅಂಥ ದೇಶ ನಮ್ಮದು. ಸೊ ಇವತ್ತು ನೀವು ಹೇಳ್ದಂಗೆ ಈ ಸೋರಿಯಾಸಿಸ್ ಹೋಗಲ್ಲ ಅಂತ ಹೇಳ್ತಾರೆ, ಹೋಗ್ತದೆ ಸರ್ ಅದು. ಯಾವಾಗ ಇದನ್ನೆಲ್ಲ ಸರಿ ಮಾಡ್ಕೋಬೇಕು ಲೈಫ್ ಸ್ಟೈಲ್. ಸುಮಾರು ನೂರಾರು ಜನಕ್ಕೆ ನಾನು ಕ್ಯೂರ್ ಮಾಡಿದ್ದೀನಿ ಈ ನಮ್ಮ ಪಂಚಗವ್ಯದಿಂದ. ಸೊ ಅದಕ್ಕೆ ನಾವು ಭಾಳ ಮುಖ್ಯವಾಗಿ ರಕ್ತ ಶುದ್ಧಿ ಮಾಡ್ತಕ್ಕಂಥ ಈ ಮಂಜಿಷ್ಟ ಆಗಿರ್ಬೋದು, ಅಥವಾ ನಿಮಗೆ ನೆಲಬೇವು ಅಂತ ಬರುತ್ತೆ ಸರ್, ಆಮೇಲೆ ನೆಲನೆಲ್ಲಿ ಅಂತ ಬರುತ್ತೆ, ಅಮೃತ ಬಳ್ಳಿ, ತುಳಸಿ, ಸೊಗದೆ ಬೇರು, ಈ ಥರದ ಗಿಡಮೂಲಿಕೆಗಳು ಹಾಕಿ ಅರ್ಕ ಮಾಡಿರ್ತೇವೆ ಒಂದು. ಆ ಅರ್ಕನ ನಾವು ಹೊಟ್ಟೆಗೆ ಅದ್ರ ಜೊತೆಗೆ ಮಾತ್ರೆ ಜೊತೆಗೆ ನಿಮಗೆ ಒಂದು ಕಾನ್ಸ್ಟಿಪೇಷನ್ನು ಮತ್ತು ಡೈಜೆಷನ್ ಸಿಸ್ಟಮ್ ಇಂಪ್ರೂವ್ ಆಗೋಕ್ಕೆ ಔಷಧಿ ಇರುತ್ತೆ. ಮತ್ತು ಬಿಫೋರ್ ಬಾತ್ ಒಂದು ಸ್ಪ್ರೇ ಅಂತ ಇರುತ್ತೆ. ಮತ್ತು ಒಂದು ಸೋರಿಯಾಸಿಸ್ಗೆ ಆಯಿಲ್ ಮಾಡ್ತೇವೆ, ಸುಮಾರು ಒಂದು ಎಂಟತ್ತು ಥರದ ಗಿಡಮೂಲಿಕೆಗಳನ್ನು ಹಾಕಿ, ಈ ನಮ್ಮದು ನಿತ್ಯ ಪುಷ್ಪದ ಎಲೆ ಆಗಿರ್ಬೋದು, ಕಣಗಲೆಲೆ ಆಗಿರ್ಬೋದು, ಮತ್ತು ಇನ್ನೊಂದು ಎತ್ತಿನ ಕೋಡಿನ ಗಿಡ ಸೊಪ್ಪು ಅಂತ ಬರುತ್ತೆ ಸರ್, ಅದಾಗಿರ್ಬೋದು. ಆಮೇಲೆ ನಿಮಗೆ ಕುಪ್ಪೆ ಸೊಪ್ಪು ಅಂತ ಬರುತ್ತೆ, ಕುಪ್ಪೆ ಸೊಪ್ಪು, ಆಮೇಲೆ ನಿಮಗೆ ವಿಷಮದಾರಿ, ಆಮೇಲೆ ತುಂಬೆ ಸಸಿ, ಸುಮಾರು ಈ ಥರದ್ದು ಒಂದು ಏಳೆಂಟು ಥರದ್ದು ನಾವು ಸೊಪ್ಪುಗಳನ್ನೆಲ್ಲ ಹಾಕಿ ಏನು ಇವತ್ತು ಗಾಯಕ್ಕೆ ಆ್ಯಂಟಿ ವೈರಸ್ ಹರ್ಬ್ಸ್ ಅಂತ ಹೇಳ್ತೀವಲ್ಲ ಸರ್, ತುಳಸಿ ಇವೆಲ್ಲ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಮೈಲ್ತುತ್ತ ಪ್ರಮಾಣ ಇರುತ್ತೆ, ಸ್ವಲ್ಪ ಸ್ಫಟಿಕದ ಪ್ರಮಾಣ ಇರುತ್ತೆ, ಈ ಥರದ್ದೆಲ್ಲ ಹಾಕಿ ನಾವು ಒಂದು ಆಯಿಂಟ್ಮೆಂಟು ಮತ್ತು ಒಂದು ಆಯಿಲ್ ಮಾಡ್ತೇವೆ, ಲೇಪನ ಮಾಡೋಕ್ಕಿರುತ್ತೆ.
ಕುಪ್ಪೆ ಸೊಪ್ಪು.
ಇದಕ್ಕೆ ನೀವು ಇಸ್ಬು ಆಗಿರ್ಬೋದು, ಸೋರಿಯಾಸಿಸ್ ಆಗಿರ್ಬೋದು, ಅಥವಾ ತೊನ್ನಿಗೆ ಬೇರೆ ಥರದ್ದಿರುತ್ತೆ ಆಯಿಂಟ್ಮೆಂಟು, ಮತ್ತು ಅದು ಇಂಗ್ರೀಡಿಯೆಂಟ್ಸ್ ಎಲ್ಲ ಸ್ವಲ್ಪ ಚೇಂಜ್ ಇರುತ್ತೆ ತೊನ್ನಿಗೆ. ಆಮೇಲೆ ನಿಮಗೆ ಕಾಮನ್ ಆಗಿ ರಕ್ತ ಶುದ್ಧಿ, ದೇಹ ಶುದ್ಧಿ, ಅಜೀರ್ಣ ಇವೆಲ್ಲ ಸರಿ ಮಾಡ್ಕೊಂಡು ಹೋದ್ರೆ ಸರಿ ಆಗುತ್ತೆ ಸರ್. ಮೇಯ್ನ್ ಚರ್ಮ ಕಾಯಿಲೆಗಳು ಬರೋಕ್ಕೆ ಕಾರಣನೇ ಅಜೀರ್ಣ, ವಿರುದ್ಧ ಜೀವನ, ವಿರುದ್ಧ ಆಹಾರ, ಇವನ್ನ ಸರಿ ಮಾಡ್ಕೋಬೇಕು.
ಸೊ ಇದು ಬೇಸಿಕ್ಕು ಸೊ ನಮಗೇನ ಏನಾದರೂ ಇದರಲ್ಲಿ ಸಂಬಂಧಪಟ್ಟಂಥ ಔಷಧಿಗಳು ಬೇಕಂದರೆ ನಿಮ್ಮಲ್ಲಿ ಯಾವ್ಯಾವ ಒಂದು ಕಾಯಿಲೆ ಸ್ಕಿನ್ ಸಮಸ್ಯೆಗಳಿಗೆ ನಿಮ್ಮಲ್ಲಿ ಔಷಧಿ ಸಿಗುತ್ತೆ?
ಬೇಸಿಕ್ ಸರ್ ಇದು. ಸರ್ ಮೇಯ್ನಾಗಿ ನಾನು ಸೋರಿಯಾಸಿಸ್ಸು, ಇಸ್ಬು, ಉಳ್ಕಡ್ಡಿ ಆಗಿರ್ಬೋದು, ಆಮೇಲೆ ಈ ತೊನ್ನಿಗೆ ಸ್ವಲ್ಪ ಸಮಯ ಕೊಡಬೇಕು ನನಗೆ, ನಾನು ಸ್ಟಾಕ್ ಇಟ್ಟಿರೋದಿಲ್ಲ, ಅದನ್ನ ಹೇಳಿದ್ರೆ ಮಾಡಿಕೊಡ್ತೇನೆ. ಯಾಕಂದರೆ ಸ್ವಲ್ಪ ಕ್ರಿಟಿಕಲ್ ಅದು ಕಾಯಿಲೆ, ಸ್ವಲ್ಪ ಲಾಂಗ್ ಟೈಮ್ ತೊಗೊಳುತ್ತೆ ಸರ್ ಅದು. ಕೆಲವ್ರಿಗೆ ಏನಂದರೆ ಈಗ ನಮ್ಮ ಜನಗಳಿಗೆ ಏನಾಗಿದೆ ಅಂದರೆ ಬೇಗ ಆಗ್ಬಿಡ್ಬೇಕಲ್ಲ, ಈ ಜ್ವರ ಬಂದಾಗ ವಾಸಿ ಆಗತ್ತಲ್ಲ ಆ ಥರ ಆಗ್ಬಿಡ್ಬೇಕು, ಆಗಲ್ಲ.
ಹಾಂ ರೀ.
ನಿಮಗೆ ಸಕ್ಕರೆ ಕಾಯಿಲೆ ಬರಲಿ ಅಥವಾ ಸ್ಕಿನ್ ಪ್ರಾಬ್ಲಮ್ ಬರಲಿ, ಅದು ನಿಮಗೆ ಸುಮಾರು ನಮ್ಮ ಶರೀರ ಹಾಳಾದ್ಮೇಲೆ ಬಂದಿರುತ್ತೆ ಅದು. ಒಂದು ಕಡೆ ಶರೀರ ಸರಿ ಮಾಡಿ ಕಾಯಿಲೆ ವಾಸಿ ಮಾಡೋಕ್ಕೆ ಸಮಯ ಬೇಕಾಗುತ್ತೆ.
ಹ್ಞೂ
ಇದು ಎಲ್ಲೂ ಕೆಲವು ಕಡೆ ಮೆಡಿಸಿನ್ ಇಲ್ಲ ಅಂತಾರೆ, ಬಟ್ ಯಾವುದೋ ಒಂದು ನಮ್ಮ ಗೋವಿನ ಒಂದು ಆಶೀರ್ವಾದದಿಂದ, ನಮ್ಮ ಪ್ರಕೃತಿಯ ಭಗವಂತನ ಒಂದು ಕೃಪೆಯಿಂದ ಔಷಧಿಗಳಿದ್ದಾವೆ. ಕ್ಲೀನಾಗಿ ಕರೆಕ್ಟಾಗಿ ಪಥ್ಯ ಎಲ್ಲ ಮಾಡ್ಕೊಂಡು ಮಾಡಿದ್ರೆ ಖಂಡಿತವಾಗ್ಲೂ ಹೋಗ್ತವೆ. ಸುಮಾರು ಜನ ನೀವು ಬೇಕಾದ್ರೆ ಕರೆ ಮಾಡಿ ಬೇಕಾದ್ರೆ ಕೊಡ್ತೇನೆ ನಿಮಗೆ. ಸುಮಾರು ಜನ ನಮಗೆ ಸೋರಿಯಾಸಿಸ್ ಹಂಡ್ರೆಡ್ ಪರ್ಸೆಂಟ್ ಕ್ಯೂರ್ ಆದವ್ರು ಇದ್ದಾರೆ. ಅವ್ರಿಗೊಂಚೂರು ರಿಪೀಟ್ ಆಗಿಲ್ಲ. ಕೆಲವರೆಲ್ಲ ಬೇರೆ ಬೇರೆ ಕಡೆ ಎಲ್ಲ ಅಷ್ಟು ಥೆರಪಿಗಳಲ್ಲಿ ನಾವು ಮೆಡಿಸಿನ್ ತೊಗೊಂಡ್ರೆ ಆಗದೆ ಇರೋದು ನಮ್ಮ ಗೋವಿನ ಮೂತ್ರದಲ್ಲಾಗಿದೆ. ನಮ್ಮದು ಶ್ರೇಯಸ್ಸಲ್ಲ ಸರ್, ಇದೇನಿದ್ರು ಗೋವಿಗೆ.
ಈ ಹಸುನ ನಾವು ಯಾಕೆ ಇವತ್ತು ನಮ್ಮ ಪೂರ್ವಜರು ಮಾಡಿದ್ದಾರೆ ಅಂದರೆ ಸರ್, ಈಗ ನೋಡಿ ನಾವು ಬನ್ನಿ ಮರಕ್ಕೆ ಪೂಜೆ ಮಾಡ್ತೇವೆ ಸರ್, ಹೊಲಗಳಲ್ಲಿರೋ ಬನ್ನಿ ಮರಕ್ಕೆ, ಬಿಲ್ಪತ್ರ ಮರಕ್ಕೆ ಪೂಜೆ ಮಾಡ್ತೇವೆ, ಧನುರ್ಮಾಸದಲ್ಲಿ ನಮಗೆ ಈ ಅರಳಿ ಮರಕ್ಕೆ ಪೂಜೆ ಮಾಡ್ತೇವೆ.
ಹೌದು. ಹ್ಞೂ
ಸೊ ಈ ಥರ ಸಾಕಷ್ಟು ವೃಕ್ಷಗಳಿಗೆ ನಾವು ಮನೆ ಬೆಳೆಗೆ ತುಳಸಿ ಗಿಡಕ್ಕೆ ಪೂಜೆ ಮಾಡ್ತೀವಿ, ಅಡುಗೆ ಮನೇಲಿ ಒಲೆಗೆ ಪೂಜೆ ಮಾಡ್ತೇವೆ.
ಹ್ಞೂ
ಇದು ಏನಂದರೆ ಸರ್ ನಮ್ಗೆ ಸೂಚಿಸುತ್ತೆ ಅಂದರೆ ನಮ್ಮ ಪೂರ್ವಜರದು ಯಾವ್ಯಾವುದ್ರಲ್ಲಿ ತುಂಬ ಮೆಡಿಸಿನಲ್ ಪ್ರಾಪರ್ಟಿ ಇದೆ ಮತ್ತು ಈ ಮನುಷ್ಯ ಕುಲಕ್ಕೆ ಯಾವ್ದು ತುಂಬ ಒಳ್ಳೆಯದು ಅದಕ್ಕೆಲ್ಲನೂ ಪೂಜೆ ಮಾಡಿ ಅದನ್ನ ಉಳಿಸ್ಕೊಳ್ಳಿ ಮುಂದಿನ ಜನಾಂಗಕ್ಕೆ ಅನ್ನುವಂಥ ಒಂದು ಇದು ಕೊಟ್ಟಿದ್ದಾರೆ ಸರ್, ಕಾನ್ಸೆಪ್ಟ್ ಅದು.
ಕಾನ್ಸೆಪ್ಟ್
ಈಗ ಬಿಲ್ಪತ್ರೆ ಮರನ ನೀವು ಕಡ್ದ್ಬಿಟ್ಟು ಯಾರಿಗಾರು ಮನೆಗೆ ಏನಾದ್ರು ತೊಲೆ ಮಾಡಿ ಅಥವಾ ಏನಾದ್ರು ಮಾಡಿ ಅಂದರೆ ಮಾಡಲ್ಲ ಅವರು, ಮುಟ್ಟಲ್ಲ ಅದನ್ನಂತಾರೆ.
ಮಾಡಲ್ಲ.
ಸೊ ಹಾಗೆ ನಮ್ಮ ಗೋವಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳಿದ್ದಾರೆ ಅಂದ್ಬಿಟ್ಟು ಅದನ್ನ ಉಳಿಸ್ಕೊಳ್ಳಿ ಮುಂದಿನ ಜನಾಂಗಕ್ಕೆ ಬೇಕು ಅನ್ನೋ ದೃಷ್ಟಿಯಿಂದನೇ ಅದನ್ನ ದೇವತೆಗಳನ್ನ ಇಟ್ಟಿರೋದು. ಅದನ್ನ ಹತ್ಯೆ ಮಾಡಬಾರ್ದು, ಅದ್ರದ್ದು ಹಾಲು ಮೊಸರು ಬೆಣ್ಣೆ ತುಪ್ಪ ಎಲ್ಲ ಚೆನ್ನಾಗಿ ಊಟ ಮಾಡಿ ಆರೋಗ್ಯಯುತವಾಗಿರಬೇಕು. ಯಾಕಂದರೆ ನಾವು ಪಂಚಗವ್ಯನ ಸರ್ ಏನಂತೀವಿ, ವಿಷಹಾರ ಅಂತ ಹೇಳ್ತಾರೆ.
ಹ್ಞೂ
ಹಾವು ಕಚ್ಚಿದಾಗ ಪಂಚಗವ್ಯ ಕೃತ ಕುಡಿದ್ರೆ ವಿಷ ಇರಲ್ಲ ಸರ್, ಅಷ್ಟು ಪವರ್ಫುಲ್ ಮೆಡಿಷನ್ ಅದು.
ಹ್ಞೂ
ತುಪ್ಪ ಕುಡಿದ್ರೆ ಸಾಕು, ನೀವೆಲ್ಲರೂ ಎಮರ್ಜೆನ್ಸಿ ಹೊಲದ ಬದುಗಳಲ್ಲಿ ಏನಾರು ಹಾವು ಕಚ್ಚಿದ್ರೆ ನಾಟಿ ಹಸು ತುಪ್ಪ ಒಂದು ನಾಲ್ಕೈದು ಚಮಚ ಕುಡಿದ್ರೆ ಹಾವಿನ ವಿಷ ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅಷ್ಟು ಅದ್ಭುತ ಮೆಡಿಷನ್ ಅದು.
ಸೊ ಅಂದರೆ ಇದರಲ್ಲಿ ನಮಗೆ ಸಾಮಾನ್ಯವಾಗಿ ನಾವು ಅಂದ್ಕೊತೀವಿ ಪ್ರಾಬ್ಲಮ್ಸ್ ಬಂದು ಯಾವುದೋ ಒಂದು ಮೂಲಿಕೆಗಳು ಇಲ್ಲ ಮೆಡಿಸನ್ಗಳೇ ಮೇಯ್ನ್ ಅನ್ಕೋತೀವಿ. ಬಟ್ ನಾಟಿ ಪದ್ಧತಿಗಳಲ್ಲಿ ಸಾಕಷ್ಟು ಔಷಧಿಗಳಿದೆ, ಅವುಗಳನ್ನ ನಾವು ಬಳಸ್ಕೊತಾ ಇಲ್ಲ, ಮರಿತೀವಿ.
ಖಂಡಿತ ಸರ್, ಖಂಡಿತ. ನಮ್ಮ ಪೂರ್ವಜರು ಋಷಿ ವಿಜ್ಞಾನಿಗಳು ಎಷ್ಟು ಸೈಂಟಿಫಿಕ್ ಆಗಿ ಇದನ್ನ ಅನಲೈಸಿಸ್ ಮಾಡಿಟ್ಟಿದ್ದಾರೆ ಅಂದರೆ ಸರ್, ನಾವು ನೋಡಿ, ನಾವು ಭಾರತೀಯರು ಇವತ್ತು ಅಕ್ಕಿ ಊಟ ಮಾಡ್ತೀವಿ, ರಾಗಿ ತಿಂತೀವಿ, ಮೆಣಸು ತಿಂತೀವಿ, ಜೀರಿಗೆ, ಎಣ್ಣೆ, ಬೆಲ್ಲ, ತುಪ್ಪ, ಮಜ್ಜಿಗೆ, ಮೊಸರು ಏನೇ ತಿಂತಾ ಇರ್ಬೇಕಾದ್ರೆ ಸರ್, ಅವೆಲ್ಲ ನಾವು ಆಯುರ್ವೇದದಲ್ಲಿ ಓದಬೇಕಾದ್ರೆ ಮಜ್ಜಿಗೆಯ ಔಷಧಿ ಗುಣಗಳು, ತುಪ್ಪದ ಔಷಧಿ ಗುಣಗಳು, ಗು ಹಾಲಿನ ಔಷಧಿ ಗುಣಗಳು, ಮೊಸರಿನ ಔಷಧಿ ಗುಣಗಳು, ಮಜ್ಜಿಗೆಯ ಔಷಧಿ ಗುಣಗಳು, ಔಷಧಿ ಗುಣಗಳಂತಲೇ ಓದ್ತೀವಿ ಸರ್ ನಾವು ಓದಬೇಕಾದ್ರೆ.
ಹ್ಞೂ ಹ್ಞೂ ಸೊ ಪ್ರತಿಯೊಂದರಲ್ಲೂ ಇದ್ದಾವೆ.
ನಾವು ಯಾವುದನ್ನು ಕೂಡ ಇದನ್ನ ಊಟ ಅಂತ ಓದೋದಿಲ್ಲ.
ಹ್ಞೂ
ಈ ಕಾಳುಮೆಣಸು ನಿಮಗೆ ಗೊತ್ತಿರಬೇಕು ಸರ್, ಕಾಳುಮೆಣಸು ನಾವು ಉಪಯೋಗಿಸಿದ್ರೆ ನಮಗೆ ಜ್ವರ ಬರೋದಿಲ್ಲ, ಕ್ಯಾನ್ಸರ್ನಂಥ ಕಾಯಿಲೆಗಳಿಗೂ ಅದು ಔಷಧಿ ಕೆಲಸ ಮಾಡುತ್ತೆ.
ಸೊ ಈ ಥರ ಸೊ ಪ್ರತಿಯೊಬ್ಬರು ಸ್ಕಿನ್ ಅಲರ್ಜಿ ಇಲ್ಲ ಸ್ಕಿನ್ನಲ್ಲಿ ಯಾವುದೇ ಒಂದು ಚರ್ಮ ರೋಗ, ಚರ್ಮ ರೋಗಗಳಿಗೆ ಪ್ರತಿಯೊಂದರಲ್ಲೂ ನಮ್ಮ ಆಹಾರ ಪದ್ಧತಿನೇ, ಜೀರ್ಣಕ್ರಿಯೆ ಸರಿಯಾಗಿಲ್ಲ, ಮಲಬದ್ಧತೆ ಸರಿಯಾಗಿಲ್ಲ, ರಕ್ತ ಕೆಟ್ಟೋದಾಗ, ರಕ್ತ ಶುದ್ಧಿ ಇಲ್ಲ ಅಂದಾಗ ಈ ಥರ ಒಂದು ಚರ್ಮ ಕಾಯಿಲೆಗಳು ಶುರು ಆಗುತ್ತೆ. ಸೊ ಅವುಗಳಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಎಚ್ಚರಿಕೆ ವಿಚಾರ ತಿಳಿಸಿದ್ದಾರೆ. ಔಷಧಿ ಕೂಡ ಅವ್ರ ಕಡೆ ಸಿಗುತ್ತೆ. ಸೊ ಅವುಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಸೊ ಸಾಧ್ಯವಾದರೆ ತಮಗೆ ಯಾರಿಗಾದ್ರೂ ಸಮಸ್ಯೆ ಇರೋರು, ತೊಂದರೆ ಇರೋರು ಅವರ ನಂಬರ್ ನಾವು ಕೊಟ್ಟಿರ್ತೀವಿ, ಅವ್ರನ್ನ ಸಂಪರ್ಕ ಮಾಡಿ ಅವುಗಳ ಬಗ್ಗೆ ಇನ್ನಷ್ಟು ಮಾಹಿತಿ ನೀವು ಪಡಿಬೋದು ಅಂತ ಹೇಳ್ತಾ ನೆಕ್ಸ್ಟ್ ಇನ್ನೊಂದು ಬೇರೆ ವಿಚಾರಗಳನ್ನ ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.